ಇವರ ಒಂದು ಆಶ್ರಯದಲ್ಲಿ ವಿಭಿನ್ನ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದಿರುವಂತಹ ಮಹಾನ್ ಸಾಧಕರುಗಳನ್ನು ಗುರುತಿಸಿ ಅವರುಗಳಿಗೆ ಗೌರವ ಸಮರ್ಪಿಸುವಂಥ 2024-25ನೇ ಸಾಲಿನ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಗುರುಗಳಾದಂಥ ಸಿದ್ದರಾಜ ಮಹಾಸ್ವಾಮೀಜಿಗಳ ಪಾದಗಳಿಗೆ ಮತ್ತೊಬ್ಬ ಸ್ವಾಮೀಜಿಗಳಾದಂಥ ನಾನು ಕಣ್ಣಾರೆ ಹತ್ತಿರದಿಂದ ಗಮನಿಸಿದ್ದರಿಂದ ಬಂದು ತಮಗೆಲ್ಲ ಒಂದು ಶುಭ ಹಾರೈಸಿ ಹೋಗ್ಬೇಕು ಅಂತ ಬಂದೆ. ನಾನು ಮಾತನಾಡಬೇಕು, ನಿಮ್ಮ ಜೊತೆ ಹೆಚ್ಚಿಗೆ ಕಾಲ ಕಳೀಬೇಕು ಅಂತ. 5ನೇ ಸಾಲಿನ ಪ್ರಶಸ್ತಿಗೆ ಯಾರು ಭಾಜನ ಆಗಿದ್ದೀರಾ ಅವರೆಲ್ಲರಿಗೂ ನಾನು ಅಭಿನಂದಿಸುತ್ತಾ, ಈ ಸಂಘದ ಕಾರ್ಯಚಟುವಟಿಕೆಗಳು ಮತ್ತೊಮ್ಮೆ ಈ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದನ್ನ ಮಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಈ ಸಂಸ್ಥೆಯ ಜೊತೆ ನಾನು ಇರ್ತೀನಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಕೈಲಾದಂಥ ಸಹಕಾರವನ್ನ ನಾನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೂ ಸಹ ಶುಭ ಹಾರೈಸಿ ಆಗಲಿ ಅಂತ.
ಮಹಿಳಾ ಸಂಘ ಸ್ಥಾಪನೆ ಮಾಡಿ 3 ವರ್ಷಗಳಾಗಿದೆ. ಅದರ ಸಂಸ್ಥಾಪಕರಾದಂಥ ಡಾಕ್ಟರ್ ಶ್ರೀಮತಿ ಲಕ್ಷ್ಮಮ್ಮನವರು ಬಹಳ ಜನಪರ ಕಾರ್ಯಕ್ರಮಗಳನ್ನು ಬಡವರ ಪರವಾಗಿ ಹಲವಾರು ವರ್ಷಗಳಿಂದ ಸುಮಾರು 2004-5ರಿಂದ ನಡೆಸ್ಕೊಂಡು ಬಂದಿರ್ತಾರೆ. ಅದರ ಫಲವಾಗಿ ಇವತ್ತು ಜನಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಉದ್ಘಾಟನೆಯನ್ನು ನಮ್ಮ ಹೆಸರಾಂತ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಯುವ ರಾಜಕಾರಣಿಗಳು, ನಮ್ಮೆಲ್ಲರ ಆತ್ಮೀಯರು, ದಲಿತ ಮುಖಂಡರಾದಂಥ ಎನ್ ಶ್ರೀನಿವಾಸ್ ಅವರ ಉದ್ಘಾಟನೆಯೊಂದಿಗೆ ಹಾಗೂ ಹಿರಿಯ ರಾಜಕಾರಣಿಗಳಾದಂಥ ಎಲ್ ಹನುಮಂತಯ್ಯನವರ ಆಶೀರ್ವಾದದೊಂದಿಗೆ ಹಾಗೂ ಡಾಕ್ಟರ್ ಸಿದ್ದರಾಜು ಮಹಾಸ್ವಾಮೀಜಿಗಳು ಪಾಲನಮಠ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿಗಳು ಶ್ರೀ ಸಿದ್ಧಾರೂಢ ಮಠ ಮಿಷನ್ ರಾಮೋಹಳ್ಳಿ ಇವರೆಲ್ಲರ ಆಶೀರ್ವಾದದಿಂದ ಹಾಗೂ ಹಲವಾರು ಚಿಂತಕರು, ಸಮಾಜಮುಖಿ ಒಳ್ಳೆಯ ಒಂದು ಬುದ್ಧಿಜೀವಿಗಳು ಹಾಗೂ ರಾಜಕಾರಣಿಗಳು, ಮಠಾಧೀಶರು, ದಲಿತ ಮುಖಂಡರು, ಪುರುಷ ಎಲ್ಲ ದಲಿತ ಪರ ಸಂಘಟನೆಗಳ ಸಹಕಾರ ಮತ್ತು ಸಮಾಜ ಸೇವಕರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬ ಪುರುಷನ ಹಿಂದೆ ಒಂದು ಹೆಣ್ಣು ಇರ್ತಾರೆ ಅಂತ ಹೇಳ್ತಾರೆ ನಮ್ಮ ನಾಡು ಭಾಷೆಯಲ್ಲಿ. ಆದರೆ ಒಂದು ಹೆಣ್ಣು ಈ ರೀತಿ ಸ್ವಂತ ಬಲದಿಂದ ಹೋರಾಟಗಳನ್ನು ಮಾಡಿಕೊಂಡು ಸ್ವಂತ ಬಲದಿಂದ ಈ ಒಂದು ಸಂಘಟನೆಯನ್ನು ಜನಸೇವಾ ಟ್ರಸ್ಟನ್ನು ಮಾಡಿಕೊಂಡು ಮಹಿಳೆಯರನ್ನು ಜೊತೆಗೂಡಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಅಪರೂಪ.
ಸರ್, ಇನ್ನೊಂದು ವಿಚಾರ, ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದೀನಿ. ಈ ಹೊಸದಾಗಿ ಇವತ್ತು ಇದು 4ನೇ ವರ್ಷ, 4ನೇ ವಾರ್ಷಿಕೋತ್ಸವ ನಮ್ಮದು ಭೀಮಾಬಾಯಿ ಮಹಿಳಾ ಸಂಘದ್ದು. ಮತ್ತು ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಿದ್ದೀವಿ. ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿ ನಾವು ಆಚರಣೆ ಮಾಡಿರಲಿಲ್ಲ. ಇವತ್ತು ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆ ಅರ್ಪಿಸುವುದ್ರ ಮುಖಾಂತರ ನಮನ ಸಲ್ಲಿಸಿದ್ದೀವಿ. ಮತ್ತು ಇವತ್ತು ಹೊಸದಾಗಿ ಇದ್ರ ಮುಖಾಂತರ ನಾವು ಭೀಮಾಬಾಯಿ ಜನಸೇವಾ ಟ್ರಸ್ಟು ಅಂತ ಹೇಳ್ಬಿಟ್ಟು ಒಂದು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಶಾಸಕರು, ನೆಲಮಂಗಲ ಕ್ಷೇತ್ರದ ಶಾಸಕರನ್ನ ಕರೆದಿದ್ವಿ, ಬಂದರು, ಉದ್ಘಾಟನೆ ಮಾಡಿಕೊಟ್ರು. ಮತ್ತು ಸಿದ್ದರಾಜ ಸ್ವಾಮೀಜಿ ಕರೆದಿದ್ರು, ಅವರು ಬಂದರು. ಎಲ್ಲ ಹನುಮಂತಯ್ಯ ಸರ್ನ ಕರೆದಿದ್ವಿ, ಅವರು ಸಹ ಬಂದರು. ಚೈತ್ರ ಅವ್ರನ್ನ ಕರೆದಿದ್ವಿ, ಅವರು ಸಹ ಬಂದರು. ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮದ ಗಣ್ಯಾತಿ ಗಣ್ಯರೆಲ್ಲ ಬಂದು ಉದ್ಘಾಟನೆ ಮಾಡಿ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು ಸರ್. ಇನ್ನು ಮುಂದಕ್ಕೆ ನಾವು ಅದೇ ಥರ ಜನಸೇವೆ ಮಾಡ್ಕೊಂಡು ಜನರಿಗೆ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಶಕ್ತಿ ಸಂಘಗಳಿಗೆ ಲೋನ್ಗಳು ಕೊಡಿಸ್ತಾ ಇದ್ದೀವಿ, ಸಬ್ಸಿಡಿ ಲೋನ್ಗಳು ಕೊಡಿಸ್ತಾ ಇದ್ದೀವಿ. ಅವ್ರಿಗೆ ಸಂಘದಲ್ಲಿ ಉಳಿತಾಯ ಮಾಡಿಸಿ ಆವ್ಯಾವ ವ್ಯಾಪ್ತಿಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ಅಲ್ಲೆಲ್ಲ ಸಂಘಗಳನ್ನ ಮಾಡಿಸಿ ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ ಕೊಡಿಸ್ತಾ ಇದ್ದೀವಿ ಸರ್. ಮತ್ತು ವೃದ್ಧಾಪ್ಯ ವೇತನ ಮಾಡಿಸ್ಕೊಡ್ತಾ ಇದ್ದೀವಿ, ಮತ್ತು ಅಂಗವಿಕಲರ ವೇತನ ಮಾಡಿಸ್ಕೊಡ್ತಾ ಇದ್ದೀವಿ, ಮತ್ತು ವಿಧವೆಯರ ವೇತನ ಮಾಡಿಸ್ಕೊಡ್ತಾ ಇದ್ದೀವಿ. ಎಲ್ಲ ನಾನು ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದೀನಿ ಸರ್.
ಭೀಮಾಬಾಯಿ ಜನಸೇವಾ ಟ್ರಸ್ಟ್ ಡಾ.ಲಕ್ಷಮ್ಮನವರು ತುಂಬ ಒಳ್ಳೆಯ ಕೆಲಸಗಳು ಮತ್ತು ಸೇವೆಗಳು ಮಾಡ್ಕೊಂಡ್ಬಂದಿದ್ದಾರೆ.
ಯ ಭವ್ಯ ಬದುಕಿಗೆ ಆದರ್ಶವಾಗಿರುವಂತಹ ಭೀಮಾಬಾಯಿ ಜನಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಲಕ್ಷ್ಮಮ್ಮನವರು ಇಂದು ಎಲ್ಲ ಸಾಧಕರನ್ನು, ಎಲೆಮರೆಕಾಯಿ ಎಂತಿರುವಂತಹ ಸಾಧಕರನ್ನು ಗುರುತಿಸಿ ಗೌರವಿಸುವಂತಹ ಒಂದು ಕಾರ್ಯಯೋಜನೆಯನ್ನ ತನ್ನ ಒಂದು ಟ್ರಸ್ಟ್ನ ಉದ್ಘಾಟನೆ ಸಮಾರಂಭದೊಂದಿಗೆ ಆಯೋಜಿಸಿದ್ದಾಳೆ.
ಹಲವಾರು ಜನ ಸಾಧಕರಿಗೆ ಗುರುತಿಸಿ ಇವತ್ತು ಹಲವಾರು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿ ಪ್ರೋತ್ಸಾಹಗಳನ್ನ ಇನ್ನಷ್ಟು ಅವರು ಸಹ ಮಾಡಲಿ, ನಾವು ಸಹ ಅವರೊಟ್ಟಿಗೆ ಕೈ ಜೋಡಿಸಿ ಇನ್ನೂ ಇವರ ಒಂದು ಟ್ರಸ್ಟ್ನ ಅಭಿವೃದ್ಧಿ ಕಡೆಗೆ
ಅವರಿಗೆ ಆ ದೇವರು ಇನ್ನಷ್ಟು ಶಕ್ತಿಯನ್ನ ಕೊಡಲಿ ಅಂತ ಕೇಳಿಕೊಳ್ಳುತ್ತೇನೆ.
ಜನಪರ ಕಾರ್ಯಕ್ರಮಗಳು.
ಮಾಡೋಣ ಅಂತ ನನ್ನ ಒಂದು ಆಶೆ.